ಅನುಬಂಧ ಅಂದ ತಕ್ಷಣ ಇಬ್ರಿಗೆ ಏನು ನೆನಪಾಗತ್ತೆ?
ಅಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಒಂದು ವರ್ಷ ಪು ಏನು ನಮ್ಮ ಕೆಲಸ ಮಾಡಿರ್ತೀವಿ ಅದನ್ನೆಲ್ಲ ಏನೋ ಅಂದರೆ ಬೇರೆ ಬೇರೆ ಸೀರಿಯಲ್ ಆರ್ಟಿಸ್ಟ್ ಇರ್ಬೋದು, ಎಲ್ಲರನ್ನೂ ಒಂಥರ ಕುಟುಂಬದ ಥರ, ವರ್ಷಕ್ಕೊಂದ್ಸತಿ ಹಬ್ಬ ಅಂತಾರಲ್ಲ ಆ ಥರ ಬ ಅದೊಂಥರ ಖುಷಿನೇ ಆಗುತ್ತೆ.
ಆ, ಅದೇ ಅನುಬಂಧ ಅಂದಿದ ತಕ್ಷಣ ಅದೇ ಹಬ್ಬದ ಸಡಗರ, ಅದೊಂದು ಎಲ್ಲ ಕುಟುಂಬಗಳು ಸೇರ್ತೀವಿ, ಅದೊಂದು ಸಡಗರ. ಆ, ಬಟ್ಟೆ ಹೊಸ ಹೊಸ ಬಟ್ಟೆಗಳು ಹಾಕ್ಕೊಳ್ತೀವಿ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ಗೆ ಆಗಿರಲಿ, ಫ್ಯಾಮಿಲಿ ಸೆಲೆ ಫೆಸ್ಟಿವಲ್ಸ್ಗೆ ಆಗಿರಲಿ, ಇಷ್ಟೊಂದು ಎಕ್ಸೈಟ್ ಆಗಿ ರೆಡಿ ಆಗಿರಲ್ಲ, ಹಾಗಾಗುತ್ತೆ. ಅದಾದಮೇಲೆ ಅದೇ ಚೆನ್ನಾಗಿರುತ್ತೆ, ಒಂಥರ ಖುಷಿ ಅನಿಸುತ್ತೆ.
ಸೀರಿಯಲ್ಸ್ ಶುರು ಆಗ್ಬೇಕಾದ್ರೆ ನೀವು ಅನ್ನೋನ್ ಪರ್ಸನ್, ಅವಾಗ ಅವಾಗಿಂದ ಈ ಜರ್ನಿ ನೋಡಿದಾಗ, ಅಂದರೆ ಆಫ್ ಸ್ಕ್ರೀನ್ ಆಗಿರ್ಬೋದು, ಆನ್ ಆನ್ ಸ್ಕ್ರೀನ್ ಆಗಿರ್ಬೋದು, ಒಂದು ಒಳ್ಳೆ ಅನುಬಂಧ ಕ್ರಿಯೇಟ್ ಆಗಿದೆ. ಸೊ ಅದು ಜೋಡಿ ಅಂತನೂ ಅಲ್ಲ, ಒಂದು ಫ್ರೆಂಡ್ಶಿಪ್ ಆಗಿ ಕೂಡ. ಸೊ ನಿಮ್ಮಿಬ್ಬರ ಅನುಬಂಧದ ಬಗ್ಗೆ ಅನುಬಂಧದ ಬಗ್ಗೆ
ತುಂಬ ಖುಷಿ ಆಗುತ್ತೆ. ಬ ನಂಗೊಂಥರ ಫ್ಯಾಮಿಲಿ ಥರ ಆರಾಧನಾ ಇರ್ಬೋದು, ಅಂತರಪಟ ಟೀಮಲ್ಲಿರೋ ಎಲ್ಲರೂ ತುಂಬ ಒಳ್ಳೆ ಮನಸ್ಸಿರೋಂಥ ಹುಡುಗಿ. ಸೊ ನಾನು ಯಾವಾಗಲೂ ಇವಳು ಒಳ್ಳೇದಾಗಲಿ, ಅಂದರೆ ಇನ್ನು ಮುಂದೆ ಬರುವಂಥ ಕೆರಿಯರ್ ಇರ್ಬೋದು, ಏನೇ ಇರ್ಬೋದು, ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ. ಒಂದು ಒಳ್ಳೆ ಮನಸ್ಸಿರೋಂಥ ಹುಡುಗಿ, ಸೊ ಒಳ್ಳೇದಾಗಲಿ.
ಓಕೆ, ನಿಮ್ಮಿಬ್ಬರ ಕಾಂಬಿನೇಷನ್ಸ್ ಇದ್ದಾಗ ನಿಮ್ಮಿಬ್ಬರ ಪ್ರಿಪ್ರೇಷನ್ಸ್ ಹೇಗಿರುತ್ತೆ? ಈಗೇನೋ ಒಂದು ಜಗಳದ್ದು, ಒಂದು ದೊಡ್ಡದಾಗಿ ಒಂದು ಜಗಳ ನಡೆಯುತ್ತೆ.
ನಮ್ಮಿಬ್ಬರು ಕಾಂಬಿನೇಷನ್ದಾಗ ಯಾವ ಪ್ರಿಪ್ರೇಷನ್ ಇರಲ್ಲ, ಬಟ್ ಎಲ್ಲರೂ ಸೇರಿಕೊಂಡು ಪ್ರಿಪ್ರೇಷನ್ ಮಾಡ್ತಿರ್ತಾರೆ. ಅಂದರೆ ಜಾಸ್ತಿ ನಗಬಾರ್ದು ನಗಬಾರ್ದು ಲೇಟ್ ಮಾಡಬಾರ್ದು ಅಂತ. ಆ್ಯಕ್ಚುಲಿ ನಾವು ತುಂಬ ಜಾಸ್ತಿ ನಗಾಡ್ತೀವಿ. ಅಂದರೆ ಸೆಟ್ಟಲ್ಲಿ ಆ್ಯಕ್ಚುಲಿ ತುಂಬ ಫನ್ನಾಗಿರ್ತೀವಿ,
ಫನ್ ಜಾಲಿ ಆ ಥರ ಆರಾಮಾಗಿರ್ತೀವಿ, ಖುಷಿಯಾಗಿರ್ತೀವಿ.
ಆರಾಮಾಗಿ ಖುಷಿ ಖುಷಿಯಾಗಿರ್ತೀವಿ. ಸೊ ಅದು ಈಗ ಮೋಸ್ಟ್ಲಿ ನಾವು ಈಗ ಸೀರಿಯಲ್ ಆದಮೇಲೆ ಇಲ್ಲ ಎಷ್ಟೋ ದಿನ ಶೂಟಿಂಗ್ ಮಾಡಿಲ್ಲ ಅಂದಾಗ ಆಗ there is lot of memories ಮೆಲ್ಕು ಹಾಕೋಕ್ಕೆ. ಅಂದರೆ ನಾವು ಮಾತಾಡಿರೋದಿರ್ಬೋದು, ಟೀಮ್ ಜೊತೆ ನಗಾಡಿರ್ಬೋದು, ಎಮೋಷ್ನಲ್ಲು ಇದೆ, ಆಮೇಲೆ ಹ್ಯಾಪಿನೆಸ್ಸು ಇದೆ. ಸೊ ಎಲ್ಲ ಥರದ್ದು ಚೆನ್ನಾಗಿದೆ.
ನೀವು ನೀವು ನೋಡ್ದಂಗೆ ಸುಶಾಂತ್ ಅವ್ರ ಕ್ಯಾರೆಕ್ಟರ್ ಬಿಟ್ಟು ಚಂದನ್ ಆಗಿ ಅವ್ರು ಎಷ್ಟು ನಿಮಗೆ ಸಪೋರ್ಟಿವ್ ಆಗಿದ್ದಾರೆ?
ಹೇಳಬೇಕು ಅಂದರೆ ಸುಶಾಂತ್ಗಿಂತ ಚಂದನ್ ಚಂದನ್ ಸರ್ ತುಂಬ ಇಷ್ಟ ಆಗ್ತಾರೆ. ಮೋರೋವರ್ ಇವಾಗ ಒಂಥರ ಬೆಸ್ಟ್ ಫ್ರೆಂಡ್ಸ್ ಆಗಿ ಬೆಸ್ಟ್ ಫ್ರೆಂಡ್ ಥರ ಆಗ್ಬಿಟ್ಟಿದ್ದೀವಿ. ಏ ನನಗೆ ಏನೇ ಇದ್ರೂ ಪಟ್ಟಂತ, ಅಥವಾ ನನ್ನ ಪರ್ಸ್ನಲ್ಸ್ ಇರ್ಬೋದು, ನನಗೇನಾದರೂ ನನಗೆ ಅಳು ಬರ್ತಿದೆ ಅಥವಾ ಏನಾದ್ರು ಏನೋ ಒಂದು ಆಗ್ತಿದೆ ಅಂದರೆ ಪಟ್ಟಂತ ಚಂದನ್ ಸರ್ಗೆ ಕಾಲ್ ಮಾಡ್ತೀವಿ. ಅಥವಾ ಸೊಲ್ಯೂಷನ್ ಕೇಳೋದಕ್ಕೆ is a best teacher ಅಂತ ಹೇಳ್ಬೋದು. ಒಂಥರ ಆ, ಲೋಕ ಸುತ್ತಿದ್ದಾರೆ ಅವ್ರು, he's has some good knowledge. So ನಾನೇ ಅಂತ ಅಲ್ಲ, ನನ್ನ ಅತ್ತಿಗೆ ಅಮಲ ಆಗಿರ್ಬೋದು ಅಥವಾ ಚಂದನ ಆಗಿರ್ಬೋದು, ಇನ್ಫ್ಯಾಕ್ಟ್ ಜ್ಯೋತಿಯಮ್ಮ ಆಗಿರ್ಬೋದು. ಸೊ ಎಲ್ಲರೂ ಏನಾದರೂ ಒಂದು ಸಜೆಷನ್ ಬೇಕು ಅಂದರೆ ಮೊದಲು ಚಂದನ್ ಸರ್ಗೆ ಕಾಲ್ ಮಾಡಿ ಕೇಳ್ತಾರೆ, ಹೀಗೆಲ್ಲ ಹೀಗೆ ಅಂತ. ಸೊ ಒಂದೊಳ್ಳೆ ಟೀಚರ್ ಆಗಿ ಅಥವಾ ಒಂದು ಒಂದೊಳ್ಳೆ ಮಾರ್ಗ ಹೇಳ್ತಾರೆ, ಹೀಗೆ ಹೀಗೆ ಮಾಡಿ ಅಂತ. ಸೊ ಲೈಕ್ ನಾವೆಲ್ಲರೂ ಫ್ಯಾಮ್ಲಿ ಥರ ಆಗ್ಬಿಟ್ಟಿದ್ದೀವಿ, ಒಂಥರ Best friends.
ಇದು ಆಡಿಯನ್ಸ್ ಪ್ರಶ್ನೆ, because ನಾವು ನೇಹಾ ಅವ್ರನ್ನ ಅವಾಗಿಂದ ನಾವು ನೋಡ್ತಾ ಇದ್ವಿ. ಅವರು ಅವಾಗ ಚಂದನ್ ಅವ್ರ ಜೊತೆ ರೊಮ್ಯಾನ್ಸ್ ಮಾಡುವಾಗ ಸೀರಿಯಲ್ ಕಥೆಯಲ್ಲಿ ನೋಡುವಾಗ ನಿಮಗೆ ಜಲಸ್ ಆಗ್ತಿತ್ತಾ, ಅಥವಾ ಈಗ ಆರಾಧನಾ ಜೊತೆ ಒಂದು ರೊಮ್ಯಾಂಟಿಕ್ ಸೀನ್ ಇದ್ದಾಗ ಅವ್ರು ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ?
ಇಲ್ಲ, ಆ್ಯಕ್ಚುಲಿ ನಾನು ಸೀರಿಯಲ್ಲೇ ನೋಡ್ತಿರ್ಲಿಲ್ಲ. ನಾನು ಆ್ಯಕ್ಚುಲಿ ಅಂದರೆ ಸೀರಿಯಲ್ ನೋಡ್ತಿರ್ಲಿಲ್ಲ ಅಂದರೆ ಬ ನೇಹಾ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ನಾನು ಹಾಂಗ್ಕಾಂಗ್ ಹೋಗಿದ್ದು. ಕೆರಿಯರು ಅಂದರೆ ಲಕ್ಷ್ಮೀ ಬಾರಮ್ಮ ಯಾವಾಗ ಮುಗೀತಿದ್ದು ಆಗ ನಾನು ಇಂಡಿಯಾಗೆ ಬಂದಿದ್ದು. ಸೊ ಆ ಗ್ಯಾಪಲ್ಲಿ ನಾನು ಅಲ್ಲಿ ನಾನು ಸೀರಿಯಲ್ ನೋಡೋಕ್ಕಾಗ್ತಿಲ್ಲ, ಬಟ್ ಸಣ್ಣ ಪುಟ್ಟ ಕ್ಲಿಪ್ಸ್ ಎಲ್ಲ ಸೋಷಿಯಲ್ ಮೀಡಿಯಾಲೆಲ್ಲ ನೋಡ್ತಿದ್ದೆ. ಬಟ್ ಆ್ಯಕ್ಟಿಂಗ್ ಅಲ್ವಾ, ಅದು ನಂಗೆ ಹೇಳ್ತಿದ್ರು. ಮತ್ತು ಅವರು ಚಂದನ್, ಕವಿತಾ ಎಲ್ಲರೂ ನನ್ನ ಪರಿಚಯ ಇರೋದ್ರಿಂದ ಆ ಥರ ಅನಿಸ್ತಿರ್ಲಿಲ್ಲ. ಬಟ್ ಮೋಸ್ಟ್ಲಿ ತುಂಬ ಸೀರಿಯಲ್ನ ಎವ್ರಿ ಎಪಿಸೋಡ್ ನೋಡ್ತಾ ನೋಡ್ತಾ ಆ ಒಂದು ಅವ್ರ ಸಂಬಂಧ, ಗಂಡ ಹೆಂಡ್ತಿ ಆ ಥರ ಇನ್ನೂ ನಾನು ಫೀಲ್ ಮಾಡಿಕೊಂಡು ಆ ಥರ ಎಲ್ಲ ನೋಡಿದರೆ ಮೋಸ್ಟ್ಲಿ ಡೆಫಿನೆಟ್ಲಿ ಪೊಸೆಸಿವ್ ಆಗೇ ಆಗ್ತಾರೆ. ಬಟ್ ನಾನು ಯಾವ ಎಪಿಸೋಡು ಪೂರ್ತಿ ನೋಡೇ ಇಲ್ಲ, ಸ್ವಲ್ಪ ಸ್ವಲ್ಪ ನೋಡಿರೋದು. ಹಾಗಾಗಿ ನನಗೆ ಆ ಥರ ಏನೂ ಅನಿಸಿಲ್ಲ. ಹಂಗೆ ನಾನು ಆ್ಯಕ್ಟ್ ಮಾಡಬೇಕಾದ್ರೂ ಆ್ಯಕ್ಚುಲಿ ತುಂಬ ಸತಿ ನೇಹಾನೂ ಹೇಳಿದ್ದಾರೆ, ಕಂಫರ್ಟಬಲ್ ಆಗಿ ಮಾಡ್ಬೇಕು ನೀನು, ಈಗ ಅವ್ರನ್ನ ಹಗ್ ಮಾಡೋದಿರ್ಬೋದು, ನೀನೇನೋ ದೂರದಲ್ಲಿ ಹಿಂಗಂತೀಯ, ಆ ಥರ ಮಾಡ್ಬೋದು, you should feel ಅಂತೆಲ್ಲ ಹೇಳ್ತಿರ್ತಾರೆ. ನಾನು ಓಕೆ ಎಷ್ಟು ಅಂದರೆ ಗೊತ್ತಿಲ್ಲ. ಸೊ ಈಗ ನಾನು ಕೆರಿಯರ್ ಆ್ಯಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ ಆಗಿದೆ, ಕಲಿತಾ ಇದ್ದೀನಿ, ಕಲಿಸ್ತಿದ್ದಾರೆ. ಸೊ ನೋಡೋಣ ಹೆಂಗಾಗತ್ತೆ ಅಂತ.
ಅವ್ರಿಗೆ ನೇಹಾ ಅವರು ನಿಮ್ಮ ಕಾಂಬಿನೇಷನ್ ನೋಡಿ ಏನೇ ಇರ್ಬೋದು, what ever, ಅವ್ರು ಏನಾದ್ರು ಹೇಳಿದ್ದಿದ್ಯಾ ನಿಮಗೆ, ಅಥವಾ ರೊಮ್ಯಾಂಟಿಕ್ ಸೀನ್ಗಳಿಗೆ ಏನಾದ್ರು ಹೇಳಿದ್ದಿದ್ಯಾ, ಅಥವಾ ಆಕ್ಟಿಂಗಿಗೆ ಏನಾದ್ರು ಸಲಹೆ ಕೊಟ್ಟಿದ್ಯಾ?
ನೋ ನೋ ರೊಮ್ಯಾಂಟಿಕ್ ಗಿಮ್ಯಾಂಟಿಕ್ ಅವೆಲ್ಲ ಏನು ಮ್ಯಾಟ್ರ್ ಆಗಲ್ಲ. ಆ್ಯಕ್ಚುಲಿ ಆ್ಯಕ್ಟರ್ ಅಂತ ಬಂದಮೇಲೆ ಎಂಥ ಸೀನ್ಸ್ ಕೊಟ್ಟರು ನಾವು ಮಾಡಲೇಬೇಕು. ಬಟ್ ಲಿಮಿಟೇಷನ್ಸ್ ಲಿಮಿಟೇಷನ್ಸ್ ಅದಕ್ಕಿರುತ್ತೆ. ಸೊ ಸೀರಿಯಲ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಲ್ವ, ಸೊ ಅಷ್ಟು ಮಾಡ್ತೀವಿ. ಆ್ಯಂಡ್ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅದು ನಮಗೆ ಒಂದು ಎರಡು ಮೂರು ಸತಿ ಹಂಗಾಯಿತು. ಬಟ್ ಇವಾಗ ಹೆಂಗಂದರೆ ನಾವು ಫುಲ್ ಕಂಫರ್ಟಾಗಿ ನಾವು ಆ್ಯಕ್ಚುಲಿ ಫೀಲ್ ಮಾಡಿನೇ ಮಾಡ್ತೀವಿ. ಅನ್ ಹೇಳಬೇಕು ಅಂದರೆ ಅಂದರೆ ತುಂಬ ಅಪ್ಡೇಟ್ ಆಗಿದ್ದೀವಿ. ನಮ್ಮ ಸ್ವಪ್ನ ಮ್ಯಾಮ್ ಡೈರೆಕ್ಟರ್ ಅವರು ತುಂಬ ಹೆಲ್ಪ್ ಮಾಡ್ತಾರೆ ಈ ವಿಚಾರಗಳಲ್ಲೆಲ್ಲ. ಆ್ಯಂಡ್ ಈವನ್ ನೇಹಾ ಮ್ಯಾಮು ನನಗೇನು ಹೇಳಿಲ್ಲ, ಅಂದರೆ ನನಗೆ ಸಜೆಸ್ಟ್ ಮಾಡ್ತಾರೆ, ಇನ್ನೂ ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ತುಂಬ ಸತಿ ಚಂದನ್ ಸರ್ಗೂ ಹೇಳ್ಸಿದ್ದಾರೆ ಅವ್ರ ಹತ್ರ, ಅವರಿಂದ ನನಗೆ ಹಿಂಗೆ ಹಿಂಗೆ ಮಾಡೋಕ್ಕೆ ಹೇಳು, ಹಂಗಂಗೆ ಮಾಡೋಕ್ಕೆ ಹೇಳು ಅಂತ. ಸೊ ಒಂದು ಸಜೆಸ್ಟ್ ಮಾಡ್ತಾರೆ ನನಗೆ ಹೀಗೆ ಹೀಗೆ ಮಾಡಬೇಕು ಅಂತ. But not about romantic and all, ಏನೂ ಇಲ್ಲ ಆ ಥರ.
ಇನ್ನೊಂದು, ಈಗ ನಿಮ್ಮ ಮನೆಗೆ ಹೊಸ ಅತಿಥಿಯ ಆಗಮನ ಆಗ್ತಾ ಇದೆ, ಪುಟ್ಟಾಣಿ ಒಂದು ಪಾಪು ಬರ್ತಾ ಇದೆ. ಸೊ
ಅಪ್ಪ ತುಂಬ ಖುಷಿ ಇದೆ, ಖುಷಿ, ಜವಾಬ್ದಾರಿ, ಬ ಅಂದರೆ ಎಲ್ಲ ಒಂಥರ mix feeling. So even I am waiting ಅಷ್ಟೆ.
ರಾಜರಾಣಿ ಶೋ ಅಲ್ಲಿ ಕೂಡ ಈ ವಿಚಾರವಾಗಿ ನೀವು ತುಂಬಾ ಮಾತಾಡಿದ್ರಿ, ಎಮೋಷ್ನಲ್ ಕೂಡ ಇತ್ತು ಆ ಮೂಮೆಂಟ್ ಅಲ್ಲಿ. ಸೊ ಎಷ್ಟು ಖುಷಿ ಇದೆ ಸರ್?
ಡೆಫಿನೆಟ್ಲಿ ಎಲ್ರಿಗೂ ಆಗೋ ಥರನೇ ನನಗೂ ಖುಷಿನೇ. ಬಟ್ ಅದು ಎಷ್ಟು ಖುಷಿ ಏನು ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಖುಷಿ ಅಂತೂ ಇದೆ. ಆ ವಿಷಯಗಳು ತಲೆಗೆ ಬಂದ ತಕ್ಷಣ ಏನೋ ಒಂಥರ ಎಮೋಷ್ನಲ್ ಆಗ್ತೀವಿ, ಖುಷಿ ಆ ಥರದ್ದು ಎಲ್ಲನೂ ಇದೆ, ಎಲ್ಲ ಒಂಥರ mix feeling. So even I am just waiting.
S, ಇನ್ನು ಸೀರಿಯಲ್ಗೆ ಅಂತರ್ಪಟ ಇದಕ್ಕೆ ಬಂದ್ರೆ ಈಗ ಯಾರು ತುಂಬಾ ರೀಟೇಕ್ಸ್ ತಗೊಳ್ತೀರಾ ನಿಮ್ಮಿಬ್ರಲ್ಲಿ? ಯಾವಾಗ್ಲೂ ರೀಟೇಕ್ಸ್ ಯಾರು ತಗೊಳ್ಳೋದು, ಪಟ್ಟ ಯಾರು ಹೇಳೋದು ಅಂತ?
ಅಂದರೆ ನನಗೆ ಸ್ವಲ್ಪ ಆಕಾರ ಆಕಾರ ಸ್ವಲ್ಪ ಅದೊಂದು ಕನ್ಫ್ಯೂಷನ್ ಆಗುತ್ತೆ. ಅದಾದ ಅಂದರೆ ಇಬ್ಬರು ಒಂದೇ ಥರ ಅಂದರೆ, ಬಟ್ ಯೂಶ್ವಲಿ ನಾವೀಗ ಸ್ಕ್ರಿಪ್ಟ್ ಸೀನ್ ಪೇಪರ್ ತೊಗೊಂಡು ಓದು ಓದಿ ಪ್ರಾಕ್ಟೀಸ್ ಮಾಡಿ ಆ ಥರದ್ದೆಲ್ಲ ಅವಕಾಶನೇ ಇಲ್ಲ. ಸೊ ನಮಗೆ ಎಲ್ಲ ಒಂದೇ ಥರ ಅನ್ಸುತ್ತೆ ನನಗೆ. ಸ್ಟಾರ್ಟಿಂಗ್ ಸ್ವಲ್ಪ ಕನ್ಫ್ಯೂಷನ್ ಆಗೋದು ಸ್ಟಾರ್ಟಿಂಗಲ್ಲಿ, ಏನು ಹೇಳ್ತಿದ್ದಾರೆ, ಇದಕ್ಕಿಂತ ಮುಂಚೆ ಏನಾಗಿರುತ್ತೆ ಆ ಕನ್ಫ್ಯೂಷನ್ ಎಲ್ಲ. ಬಟ್ ಈಗ ಹೋಗ್ತಾ ಹೋಗ್ತಾ ನೋಡಿದಾಗ ಎಲ್ಲರೂ ಮಾಡೋ ಥರನೇ ನಾವು ಮಾಡ್ತಾಯಿದ್ದೀವಿ, ನಾವು ಅಂದರೆ it's all same ಅಂತ ಅನ್ಸುತ್ತೆ ಅಷ್ಟೆ.
ಬಟ್ ಏನು ಡಿಫ್ರೆನ್ಸ್ ಏನು ಅಂದರೆ, ಸ್ಟಾರ್ಟಿಂಗ್ ಒಂದು ಮೂರ್ನಾಲ್ಕು ತಿಂಗಳು ನಮಗೇನು ಗೊತ್ತಾಗ್ತಿರ್ಲಿಲ್ಲ, ಹೊಸಬ್ರಲ್ವ ನಾವು. ಅಲ್ಲಿ ಒಂದು ಐದಾರು ಟೇಕ್, ಏಳೆಂಟು ಟೇಕ್ ಆಗೋದು. ಆ, ಇವಾಗ ಒಂದು ಎರಡು ಮೂರು ಟೇಕು ಅಥವಾ ತುಂಬ ಸರಿ ಫಸ್ಟ್ ಟೇಕಲ್ಲೇ ಇವಾಗ ಇವಾಗ ಓಕೆ ಆಗುತ್ತೆ. ಕಷ್ಟ ಡೈಲಾಗ್ಸ್ ಇದ್ದರೆ ಎರಡು ಮೂರು ಸತಿ ಆಗುತ್ತೆ, ತಗೊಳ್ಳಿ. ಎಲ್ಲ ಆರ್ಟಿಸ್ಟ್ಗಳ ತಗೊಂಡೇ ತಗೋತೀವಿ ಆ ಥರ.
ಎಸ್, ಈಗಿನ್ನು ಕತೆಲಿ ತುಂಬಾ ಟ್ವಿಸ್ಟ್ಗಳು ಬರ್ತಾ ಇದೆ. ನಿಮಗೆ ತುಂಬಾ ಚೆನ್ನಾಗಿದ್ದ ಜೋಡಿ ಮಧ್ಯೆ ಇವಾಗ ರೇಷ್ಮಾ ಅವ್ರ ಎಂಟ್ರಿಯಿಂದ ಗದ್ದಲ, ಫುಲ್ ಗದ್ದಲ ಆಗ್ಬಿಟ್ಟಿದೆ. ಹೇಗೆ ಇವರನ್ನ ಅಂದ್ರೆ ಸತ್ಯ ಹೆಂಗೆ ನೀವು ಬ್ರೇಕ್ ಮಾಡ್ತೀರಾ? ಏನಾಗ್ಬೋದು? ಏನಾದ್ರು ಒಂದು ಕ್ಲೂ ಕೊಡ್ಬೋದಾ?
ಆ, ಇಲ್ಲ, ಅದೇ ಆ್ಯಸ್ ಎ ಜೋಡಿ ಅಂದಮೇಲೆ ಗಂಡ ಹೆಂಡತಿ ಮಧ್ಯೆ ಸಾವಿರಾರು ಬಂದು ಹೋಗುತ್ತೆ ನನಗೆ ತಿಳಿದಿರೋ ಪ್ರಕಾರ. ಸೊ ಎಂಡಿಂಗ್ ಅಂತೂ ಇಲ್ಲ, ಒಂದು ಒಳ್ಳೆ ಹ್ಯಾಪಿ ಹ್ಯಾಪಿ ಜರ್ನಿ ಇದೆ ಇನ್ನು ಮುಂದೆ. ಬಟ್ ಸುಶಾಂತ್ ಅಂತೂ ನಾನು ಬಿಟ್ಕೊಡಲ್ಲ.
ಎಸ್, ಕಡೆಯದಾಗಿ ಈಗ ಅನುಬಂಧ ಅವಾರ್ಡ್ಸು ನಿಮ್ಮ ಸೀರಿಯಲ್ ಸುಮಾರು ಕ್ಯಾಟಗರಿಗೆ ನಾಮಿನೇಟ್ ಆಗಿದೆ. ಯಾವುದು ಯಾವ್ದು ನಿಮಗೆ ಬರ್ಬಹುದು ಅಂತ ಅನಿಸ್ತಾ ಇದೆ? ಯಾವ್ದು ಬಾಚ್ಕೊಳಕ್ ಕಾಯ್ತಾ ಇದ್ದೀರಾ?
ಇಲ್ಲ, ನಾವಿಬ್ಬರೂ ಆ ಥರ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಯಾವ್ದು ಬಂದರೂ ಖುಷಿನೇ, ಯಾರಿಗೆ ಯಾವ್ದು ಬಂದರೂ ಖುಷಿನೇ. ಬಟ್ ಬಟ್ ಅದೇ ಅದೇ ಮಾಡೋ ಕೆಲಸಕ್ಕೆ ಒಂದು ಗೌರವ ಕೊಡುವಂಥ ವೇದಿಕೆ ಇದು. ಬಂದರೂ ಓಕೆ, ಬರಲಿಲ್ಲ ಅಂದರೂ ಓಕೆ, ಕೆಲಸ ಮಾಡ್ಕೊಂಡು ಹೋಗೋಣ ಆ, ಅಂತ ಅನ್ಸುತ್ತೆ ಅಲ್ವಾ ನಿಮಗೆ?
ಹಾಂ, ಅಲ್ಲ ಡೆಫಿನೆಟ್ಲಿ ಹೌದು. ಅಂದರೆ ಬ ಈಗ ಸೀರಿಯಲ್ ಮಾಡ್ತಿರೋದು ಒಂಥರ ಅವಾರ್ಡ್ ಥರ, ಅದೇ ನಮ್ಗೆ ಇನ್ನೂ ಇನ್ನೂ ಆ ಫೀಲಲ್ಲೇ ಇದ್ದೀವಿ. ಸೊ ಬಂದರೂ ಖುಷಿನೇ, ಬರಲಿಲ್ಲ ಅಂದ್ರೂ ಖುಷಿನೇ, ಯಾರು ಡಿಸರ್ವ್ ಆಗುತ್ತೆ ಅವ್ರಿಗೆ ಕೊಡಲಿ. Thank you.